ಹಲೋ ಹಾಯ್ ಸ್ನೇಹಿತರೆ, welcome back to my YouTube channel. ಇವತ್ತು ಧನಿಯಾ ಹುರಿಯೋದನ್ನು ತೋರಿಸ್ತಿದ್ದೀನಿ. ನಾವು ಮನೆಯಲ್ಲೇ ಮಾಡ್ಕೊಳೋದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ತಗೊಂಬರೋದಕ್ಕೆ ಕೆಮಿಕಲೆಲ್ಲ ಆ್ಯಡ್ ಮಾಡಿರ್ತಾರೆ. ಆದ್ದರಿಂದ ನಾವು ಮನೆಯಲ್ಲೇ ಹುರಿಯೋಕ್ಕೆ ಬರೋಲ್ಲ ಅಂತ ಅನ್ನೋರು ಸಹ ಮನೆಯಲ್ಲೇ ನಾನು ಹೇಳೋ ರೀತಿಲಿ ಹುರ್ಕೋಬೋದು ಸ್ನೇಹಿತರೆ. ಈ ಥರ ಹುರ್ಕೊಳೋದ್ರಿಂದ ತುಂಬ ಟೇಸ್ಟಿಯಾಗಿ ಇರುತ್ತೆ. ನಾವು ಮಾಡಿದ್ದೀವಿ ಅನ್ನೋ ಒಂದು ಖುಷಿನೂ ಸಹ ಇರುತ್ತೆ. ನೋಡಿ, ಮೊದಲಿಗೆ ಧನಿಯಾನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ಈಗ ಕಡಲೆಬೇಳೆ ಆ್ಯಡ್ ಮಾಡ್ತಿದ್ದೀನಿ. ಕಡಲೆಬೇಳೆನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದನ್ನೇ ಫ್ರೈ ಮಾಡಬೇಕಾದ್ರೂ ಅಷ್ಟೇ ನಾವು ಕೈ ಬಿಡ್ದಲೇ ರೀತಿಲಿ ಈ ರೀತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಿರಬೇಕು. ಇಲ್ಲಾಂದರೆ ಒಂದು ಕಡೆಗೆ ಸೀದಿರೋದು ಥರ, ಒಂದು ಕಡೆ ಬೇಯ್ದಲೇ ಇರೋ ಥರ ಆಗುತ್ತೆ. ಆದ್ದರಿಂದ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನಾನು ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಅರ್ಧ kg ಜೀರಿಗೆ ಹಾಕಿರೋದು. ಅದ್ರ ಜೊತೆಯೇ ನಾನು ಗಸಗಸೆನೂ ಸಹ ಆ್ಯಡ್ ಮಾಡ್ತಿದ್ದೀನಿ. ಯಾಕೆಂದರೆ ಜೀರಿಗೆ ಬೇಗ ಫ್ರೈ ಆಗುತ್ತೆ, ಗಸಗಸೆನೂ ಬೇಗ ಫ್ರೈ ಆಗುತ್ತೆ. ಅವನ್ನೇ ಸಪ್ರೇಟ್ ಹಾಕಿದ್ರೆ ಒಂಥರ ಸಿಹಿ ಥರ ಆಗುತ್ತೆ. ಹಂಗಾಗಿ ಈ ರೀತಿ ಜೊತೆಲೇ ಫ್ರೈ ಮಾಡಿದ್ರೆ ಸೀದೋಗೋ ಥರ ಆಗಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ. ಆನಂತರ ಇವಾಗ ಉದ್ದಿನಬೇಳೆ ಆ್ಯಡ್ ಮಾಡ್ತಿದ್ದೀನಿ. ಉದ್ದಿನಬೇಳೆ ಜೊತೆಯೇ ನಾನು ಹೆಸರು ಬೇಳೆನೂ ಸಹ ಆ್ಯಡ್ ಮಾಡ್ತೀನಿ. ಅದೇ ರೀತಿ ಮೆಂತ್ಯ ಮೆಣಸೂ ಸಹ ಆ್ಯಡ್ ಮಾಡ್ತೀನಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಏಕೆಂದರೆ ಅವು ಮೆಂತ್ಯ ಮೆಣಸು ಕಡಿಮೆ ಕ್ವಾಂಟಿಟಿ ಇರುತ್ತೆ, ಮತ್ತು ಬೇಗ ಅದು ಫ್ರೈ ಆಗುತ್ತೆ. ಈ ರೀತಿ ಫ್ರೈ ಮಾಡ್ಕೊಳೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ. ಅಷ್ಟನ್ನು ಫ್ರೈ ಮಾಡಿ ಆನಂತರ ಅಕ್ಕಿ ಹಾಕ್ಕೊಂಡಿದ್ದೀನಿ, ಅರ್ಧ kg ಅಕ್ಕಿ. ಅಕ್ಕಿನೂ ಸಹ ಚೆನ್ನಾಗಿ ಈ ರೀತಿ ಫ್ರೈ ಮಾಡಬೇಕು. ಈ ರೀತಿ ಫ್ರೈ ಆದ ನಂತರ ಅಕ್ಕಿನ ನೋಡಿ, ನಾನು ಹೇಳ್ತಿದ್ದೀನಲ್ಲ, ಅಕ್ಕಿನೂ ಅಷ್ಟೇ ಒಂಥರ ಗೋಲ್ಡನ್ ಬ್ರೌನ್ ಥರ ಬರುತ್ತೆ. ಆ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ತೊಗರಿಬೇಳೆ ಮತ್ತು ಕಡಲೆಕಾಳು, ಅರಶಿನದ ಬೋಟು ಇಷ್ಟನ್ನು ಹಾಕಿ ಒಂದು ಸಲ ಫ್ರೈ ಮಾಡ್ಕೊತಿದ್ದೀನಿ. ನಾವು ಸಪ್ರೇಟೇ ಫ್ರೈ ಮಾಡ್ಬೋದು. ನಾನು ಜಾಸ್ತಿ ಕ್ವಾಂಟಿಟಿಲಿ ಫ್ರೈ ಮಾಡ್ತಿರೋದ್ರಿಂದ ನಮ್ಮದು ಸ್ವಲ್ಪ ಪಾತ್ರೆನೂ ಸ್ವಲ್ಪ ದೊಡ್ಡದಾಗೈತೆ, ಹಂಗಾಗಿ ಒಂದೇ ಸಲ ಆ್ಯಡ್ ಮಾಡ್ತಿದ್ದೀನಿ. ನೀವು ಬೇಕಿದ್ದರೆ ಸಪ್ರೇಟೇ ಆ್ಯಡ್ ಮಾಡ್ಕೊಂಡು ಹುರಿಬಹುದು. ಇದು ಈ ಥರ ಮಾಡೋದ್ರಿಂದ ಟೈಮು ಸೇವ್ ಆಗುತ್ತೆ. ಮತ್ತು ಏನಪ್ಪ ಅಂದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಅದು ಒಂದು ಜಾಸ್ತಿ ಇರೋದ್ರಿಂದ ಬೇಗ ಸೀದೋಗೋ ಥರ ಆಗಲ್ಲ. ಈ ಥರ ಒಂದಕ್ಕೊಂದು ಸೇರಿಸಿ ಗಟ್ಟಿ ಇರೋ ಪದಾರ್ಥನ ಈ ರೀತಿ ಸೇರಿಸಿ ಹುರಿಯೋದ್ರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ಆದ್ದರಿಂದ ಈ ರೀತಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ.
ನೀವು ಬೇಳೆ ಬದಲಿಗೆ ಕಾಳು ಬೇಕಾದ್ರೂ ಆ್ಯಡ್ ಮಾಡ್ಕೊಬೋದು. ಈಗ ಕಡಲೆಬೇಳೆ ಬದಲಿಗೆ ಕಡಲೆಕಾಳು, ಹೆಸ್ರು ಬೇಳೆ ಬದಲಿಗೆ ಹೆಸ್ರು ಕಾಳು, ಈ ರೀತಿ ಫ್ರೈ ಮಾಡ್ಕೋಬೋದು ತಗೊಂಡು. ಏನಂದರೆ ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಕಲರ್ ಡಿಮ್ ಆಗುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದೇ ರೀತಿ ಇವಾಗ ನಾನು ಕಡಲೆನೂ ಸಹ ಸ್ವಲ್ಪ ಬಿಸಿ ಮಾಡ್ಕೊತಿದ್ದೀನಿ. ಯಾಕೆ ಅಂತಂದರೆ ಕಡಲೆ ಬಿಸಿ ಮಾಡೋದ್ರಿಂದ ಚೆನ್ನಾಗಿ ಪೌಡ್ರಾಗುತ್ತೆ. ಆದ್ದರಿಂದ ಈ ರೀತಿ ಸ್ವಲ್ಪ ಬಿಸಿ ಮಾಡಿಯೇ ಸಹ ಹಾಕ್ತೀನಿ ಕಡಲೆನ. ಅದೇ ರೀತಿ ನಾನು ಇದನ್ನು ಕರಿಬೇವಿನ ಸೊಪ್ಪನ್ನ ತೊಳೆದ್ಬಿಟ್ಟು ಚೆನ್ನಾಗಿ ಅದನ್ನು ಬಿಡಿಸಿ ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ಸಹ ನಾನು ಈಗ ಫ್ರೈ ಮಾಡ್ಕೊತೀನಿ ಕರಿಬೇವಿನ ಸೊಪ್ಪನ್ನ. ಅದನ್ನು ಫ್ರೈ ಮಾಡಿ ನೋಡಿ, ಅದು ಫ್ರೈ ಮಾಡಬೇಕಾದ್ರೂ ಅಷ್ಟೇ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಹಸಿದನ್ನು ಫ್ರೈ ಮಾಡೋಕ್ಕೋದ್ರೆ ಈ ರೀತಿ ಫ್ರೈ ಆಗಲ್ಲ, ಒಂಥರ ಅದು ಹಸಿದು ಅಲ್ಲೊಂದು ಸ್ವಲ್ಪ ಫ್ರೈ ಆಗೋದು, ಒಂದು ಸ್ವಲ್ಪ ಫ್ರೈ ಆಗ್ದಲೇ ಇರೋದು ಈ ರೀತಿ ಆಗುತ್ತೆ. ಅದ್ರ ಬದಲು ನಾವು ಈ ರೀತಿ ಒಣಗಿಸ್ಕೊಂಡು ಸ್ವಲ್ಪ ಈ ರೀತಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಅದು ಫ್ರೈ ಆಗುತ್ತೆ. ನೋಡಿ ಈಗ ಅದೆಲ್ಲ ಫ್ರೈ ಆಗಿದೆ. ಅದನ್ನೆಲ್ಲ ನನಗೆಲ್ಲ ಇಷ್ಟೊತ್ತು ಹುರಿದಿರೋದನ್ನೆಲ್ಲ ಅದರೊಳಗೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಅರ್ಶಿಣದ ಬೋಟನ್ನ ಫ್ರೈ ಮಾಡಿದ್ನಲ್ಲ, ಅದನ್ನೆಲ್ಲ ಸಪ್ರೇಟ್ ತಕ್ಕೊಂಡು ಚೆನ್ನಾಗಿ ಕುಟ್ಕೋಬೇಕು. ಅದನ್ನು ಕುಟ್ಟಿ ಆನಂತರ ಇದಕ್ಕೆ ಹಾಕಬೇಕು. ಆ ಬೋಟ್ ಸಮೇತ ಹಾಕಿದ್ರೆ ಮಿಷಿನಲ್ಲಿ ಸಿಗಾಕೊಂಡು ಅದು ಪೌಡ್ರು ಆಗೋಲ್ಲ. ಹಂಗಾಗಿ ನೋಡಿ ಈ ರೀತಿ ಚೆನ್ನಾಗಿ ಕುಟ್ಟಿ ಅದನ್ನು ಎಲ್ಲ ಇದರೊಳಗೆ ಆ್ಯಡ್ ಮಾಡಬೇಕು. ಇವಾಗ ಒಂದು ಸಲ ನಾವು ಎಲ್ಲದನ್ನು ಸಹ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ತಿದ್ದೀನಿ ಅಂತ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ಅದನ್ನು ಪೌಡ್ರು ಮಾಡಿಸ್ಕೋಬೇಕು ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಅದು ಪೌಡ್ರು ಮಾಡಿಸ್ಕೊಂಬಂದಿರೋದು ಎಷ್ಟು ಚೆನ್ನಾಗಿ ಹೆಂಗಿದೆ ಅನ್ನೋದನ್ನು. ನಾವು ಮನೆಯಲ್ಲೇ ಮಾಡಿದ್ರೆ ಹೆಲ್ದಿಯಾಗಿ ಇರುತ್ತೆ, ಟೇಸ್ಟಾಗೂ ಇರುತ್ತೆ. ಅಂಗಡಿಯಿಂದ ತಂದಿರೋ ಕೆಮಿಕಲ್ಲು ಆ್ಯಡ್ ಮಾಡಿರ್ತಾರೆ ಮತ್ತು ಅವರು ಕ್ವಾಲಿಟಿ ಚೆನ್ನಾಗಿರಲ್ಲ. ನೋಡಿ ಸ್ನೇಹಿತರೆ, ನಾವು ಮನೆಯಲ್ಲಿ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you for watching. ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ವಿಡಿಯೋಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ.